ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚೋ ಕೆಲಸ ನಡೀತಿದೆ ಹೇಗೆ?
ಯಾವ ಧರ್ಮ ರೀ, ಯಾವ ಸೀಮೆ ಧರ್ಮ ರೀ? ಧರ್ಮ ಜಗತ್ತಿಗಿರೋದು ಒಂದೇನೆ, ಅವ್ರದ್ದು ಮತ. ಮತ ಬೇರೆ, ಧರ್ಮ ಬೇರೆ. ಧರ್ಮ ಅಂದ್ರೆ ಸತ್ಯವಾಗಿ ನಡೆಯೋದು, ಧರ್ಮ ಅಂದ್ರೆ ಪ್ರಾಮಾಣಿಕವಾಗಿರೋದು, ಧರ್ಮ ಅಂದ್ರೆ ಮೋಸ ಮಾಡೋದಲ್ಲ, ಧರ್ಮ ಅಂದ್ರೆ ಬೆಂಕಿ ಹಾಕೋದಲ್ಲ. ಬೆಂಕಿ ಹಾಕಿದವನು ಯಾವ ಧರ್ಮ ಅಂತೀರ್ರಿ ನೀವು? ಅದು ಮತ ಮತ್ತು ಮತಾಂಧತೆ, ತನ್ನ ಮತದ ವಿಸ್ತರಣೆಗೆ ಮಾಡುವ ಮತಾಂಧತೆ ಇದು. ಈ ಕೃತ್ಯ ಅವರು ಫ್ರೀ ಡಿಸೈನು, ಇವತ್ತಲ್ಲ, ಸಾವಿರದ ನಾನ್ನೂರು ವರ್ಷದ ಹಿಂದಲೇ ಡಿಸೈನ್ ಮಾಡಿರೋದು. ನೀವು ಅದನ್ನು ವಿಶ್ಲೇಷಣೆಗೆ ಒಳಪಡಿಸಿ ಗೊತ್ತಾಗುತ್ತೆ.
ಹೀಗೆ ಹೀಗೆ ಇದ್ರೆ ಮುಂದಿನ ನಡೆ ಏನ್ ಸರ್ ಬಿಜೆಪಿ?
ಬಿಜೆಪಿದಲ್ರಿ ದೇಶ ಉಳಿಸ್ಕೊಳ್ಳೋಕೆ ಹಿಂದೂಗಳೆಲ್ಲರೂ ಸೇರಿ ಯೋಚನೆ ಮಾಡಬೇಕು. ಬಿಜೆಪಿ ಒಂದು ರಾಜಕೀಯ ಪಕ್ಷ, ಬಿಜೆಪಿನ ಬಿಟ್ಬಿಡ್ರಿ. ಬಿಜೆಪಿ ಇದ್ರು ನಡೀತದೆ, ಇಲ್ಲದೆ ಇದ್ರು ನಡೀತೆ. ದೇಶ ಇರಬೇಕು. ದೇಶ ಇರಬೇಕು ಅಂದ್ರೆ ನಾವು ಹಿಂದೂ ಅನ್ನೋ ಭಾವನೆಯಿಂದ ಭಾವನೆಯಿಂದ ಯೋಚನೆ ಮಾಡಿದ್ರೆ ಮಾತ್ರ ದೇಶ ಉಳಿಯುತ್ತೆ. ಇಲ್ಲದೆ ಇದ್ರೆ ಆ ಬಾಂಗ್ಲಾದಲ್ಲಿ ಆಗೋದು, ಪಾಕಿಸ್ತಾನದಲ್ಲಿ ಆಗೋದು ಇಲ್ಲೂ ನಡೀತದೆ. ನಿಮ್ಮ ಮನೆಗೂ ಹೆಂಗೆ ನೀವು ಪತ್ರಕರ್ತ ಅಂತಲೂ ನೋಡಲ್ಲ, ಕಾಂಗ್ರೆಸ್ ಅಂತಲೂ ನೋಡಲ್ಲ, ಬಿಜೆಪಿ ಅಂತಲೂ ನೋಡಲ್ಲ, ನಿಮ್ಮ ಹೆಂಗಸರು ಹೆಂಗಸರು ಮಕ್ಕಳು ಹೊತ್ಕೊಂಡು ಹೋಗ್ತಾರೆ.
ಇದಿಷ್ಟು ಸಿ ಟಿ ರವಿಯವರ ಮಾತು.